ಮನೆಯ ಕಾಂಪೌಂಡಿನಲ್ಲಿ ಬೆಳೆಸಬಹುದಾದಂತಹ ಮತ್ತು ತುಂಬ ಜನರಿಗೆ ಚಿರಪರಿಚಿತವಾದಂತಹ ಮತ್ತು ನಮ್ಮ ಭಾರತ್ ಮನುಷ್ಯನ ಶರೀರದ ಮೇಲೆ ಅಥವಾ ಸಕಲ ಜೀವರಾಶಿಗಳ ಒಂದು ದೇಹದ ಮೇಲೆ ಅಮೃತದಂತೆ ಕೆಲಸ ಮಾಡ್ತಕ್ಕಂತಹ ಮತ್ತು ಜೀವವನ್ನು ಉಳಿಸ್ತಕ್ಕಂತಹ ಒಂದು ಇನ್ನೊಂದು ಅಪರೂಪವಾದ ಔಷಧೀಯ ಸಸ್ಯ ಬಗ್ಗೆ ನಾವು ಇವತ್ತು ಈ ಸಂಚಿಕೆ ಈ ಒಂದು ಭಾಗದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಅದು ಯಾವುದು ಅಂತಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಅಮೃತ ಬಳ್ಳಿ ಅಂಥೇಳಿ. ಸೊ ಅಮೃತ ಹೆಸರೇ ಸೂಚಿಸುವಂತೆ ಈ ಒಂದು ಬಳ್ಳಿಯಲ್ಲಿ ಅಮೃತದಂತಹ ಗುಣವಿದೆ. ಹಾಗೆಯೇ ಇದಕ್ಕೆ ಜೀವಂತಿಕ ಮತ್ತು ಸಂಸ್ಕೃತದಲ್ಲಿ ಗುಡುಚಿ ಅಂತ ಕರೀತಾರೆ, ಹಾಗೆಯೇ ಹಿಂದಿಯಲ್ಲಿ ಗಿಲಾಯ್ ಅಂತ ಕರೀತಾರೆ ಇದಕ್ಕೆ. ಸೊ ಈ ಒಂದು ಜೀವವನ್ನು ಉಳಿಸ್ತಕ್ಕಂಥ ಶಕ್ತಿ ಇದಕ್ಕಿರೋದ್ರಿಂದ ಜೀವಂತಿಕ ಎಂದು ಕೂಡ ಇದಕ್ಕೆ ಕರೀತಾರೆ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಅಮೃತ ಬಳ್ಳಿ ಸುಮಾರು ನಾವು ಒಂದು 7-8 ವರ್ಷದ ಕೆಳಗಡೆ ಚಿಕನ್ ಗುನ್ನೆ ಅನ್ನುವಂಥ ಕಾಯಿಲೆ ಬಂದಾಗ ಇದು ತುಂಬ ಜನರಿಗೆ ಚಿರಪರಿಚಿತ ಆಗ್ಬಿಡ್ತು. ಸೊ ಆ ಸಮಯದಲ್ಲಿ ಹಿಡ್ಕೊಳ್ತಕ್ಕಂಥ ಮಂಡಿ ನೋವು ಮತ್ತು ಆ ಒಂದು ಜ್ವರದ ಒಂದು ತೀವ್ರತೆಯನ್ನು ಕಡಿಮೆ ಮಾಡೋಕ್ಕೆ ಈ ಅಮೃತ ಬಳ್ಳಿನ ದೇಶಾದ್ಯಂತ ತುಂಬ ಜನ ಇದನ್ನ ಬಳಸಿದ್ರು. ಅದರಲ್ಲಿ ನಮ್ಮ ಕುಟುಂಬನೂ ಕೂಡ ಒಂದು. ಸೊ ಅಷ್ಟು ಇದು ಜ್ವರದಲ್ಲಿ ಕೆಲಸ ಮಾಡ್ತದೆ, ಹಾಗೆ ಮಂಡಿ ನೋವಿನಲ್ಲಿ ಕೆಲಸ ಮಾಡ್ತದೆ, ಮತ್ತು ಸ್ತ್ರೀಯರ ಒಂದು ಗರ್ಭದ ಒಂದು ತೊಂದರೆ ಇದ್ದಾಗ ಅಧಿಕ ರಕ್ತಸ್ರಾವ ಅಂತ ಹೇಳ್ತಾರೆ ನೋಡಿ, ಆ ಸಮಯದಲ್ಲಿ ಕೆಲಸ ಮಾಡ್ತದೆ. ಮತ್ತು ಮಧುಮೇಹದಲ್ಲಿ, ಹಾಗೆ ಮೂಲವ್ಯಾಧಿಯಲ್ಲಿ, ಮತ್ತು ನಮಗೆ ತೂಕ ಕಡಿಮೆ ಆಗೋಕ್ಕೆ, ಮತ್ತು ನಮ್ಮ ಶರೀರದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋಕ್ಕೆ, ಈ ಥರ ಸುಮಾರು ಕಾಯಿಲೆಗಳಿಗೆ, ಅಂದರೆ ಇದನ್ನು ಕೂಡ ನಾವು ಶರೀರದಲ್ಲಿ ಯಾವುದೇ ವೈರಾಣುಗಳು ಅಟ್ಯಾಕ್ ಆದಾಗಲೂ ಕೂಡ ನಾವು ಇದನ್ನು ಔಷಧಿಯಾಗಿ ಬಳಸ್ಬೋದು. ಜ್ವರ ಆಗಿರ್ಬೋದು ಅಥವಾ ಈ ಕರೋನಾದಂಥ ವೈರಸ್ಗಳು ಅಟ್ಯಾಕ್ ಆದಾಗಲೂ ಕೂಡ ನಾವು ಇದನ್ನ ಬಳಸ್ಬೋದು. ಮತ್ತು ಜಾಂಡೀಸ್ಗೆ ಲಿವರ್ನ ಒಂದು ಶುದ್ಧೀಕರಣ ಮಾಡೋಕ್ಕೆ ಇದನ್ನು ಬಳಸ್ಬೋದು. ಸುಮಾರು ಕಾಯಿಲೆಗಳಿಗೆ ಇದನ್ನು ನಮ್ಮ ಪೂರ್ವಜರು ಇದನ್ನು ನಿತ್ಯ ತಮ್ಮ ಒಂದು ದೈನಂದಿನದ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಬಳಸ್ತಾ ಬರ್ತಾ ಇದ್ರು. ಮತ್ತು ಇದು ತುಂಬ ಜನರಿಗೆ ಚಿರಪರಿಚಿತವಾದಂಥ ಸಸ್ಯ. ಸೊ ನಾವಿಲ್ಲಿ ಏನು ಸಸ್ಯಗಳನ್ನು ತೋರಿಸ್ತೇವೆ, ಇದು ತುಂಬ ಈಸಿಯಾಗಿ ಸಿಗ್ತಕ್ಕಂಥ, ಅಂದರೆ ಸುಲಭವಾಗಿ ಜನಕ್ಕೆ ಸಿಗಬೇಕು ಅಂಥ ಸಸ್ಯಗಳನ್ನೇ ನಾವಿಲ್ಲಿ ತೋರಿಸ್ತಾ ಇರ್ಬೋದು. ಅವರಿಕೆ ಆಗಿರ್ಬೋದು, ತಂಗಡಿ ಗಿಡ ಆಗಿರ್ಬೋದು, ಅಥವಾ ತುತ್ತಿ ಗಿಡ ಆಗಿರ್ಬೋದು, ತುಳಸಿ ಆಗಿರ್ಬೋದು, ಅಮೃತ ಬಳ್ಳಿ ಆಗಿರ್ಬೋದು, ಇವೆಲ್ಲ ಬಹಳ ಜನಕ್ಕೆ ಗೊತ್ತಿರುವಂಥವು. ಸೊ ಇಂಥ ಸಸ್ಯಗಳನ್ನು ನಾವು ನೀವು ಇದರ ಔಷಧೀಯ ಗುಣಗಳನ್ನು ನಿಮ್ಗೆ ತಿಳಿಸಿದಾಗ ಏನಾಗುತ್ತೆ, ಇದನ್ನ ಬಳಸ್ಕೊಳ್ಳೋಕ್ಕೆ ತುಂಬ ಸರಳ ಆಗ್ತದೆ. ಸ್ನೇಹಿತರೆ, ಬನ್ನಿ ಹಾಗಾದರೆ ಈ ಒಂದು ಅಮೃತ ಬಳ್ಳಿಯನ್ನು ನಾವು ಯಾವ್ಯಾವ ಕಾಯಿಲೆಯಲ್ಲಿ ಯಾವ ರೀತಿ ಔಷಧಿಯಾಗಿ ಬಳಸ್ಬೋದು ಅಂತ ನೋಡೋಣ. ಭಾಳ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು ಅಮೃತ ಬಳ್ಳಿಯ ಸ್ವರಸವನ್ನು, ಅಂದರೆ ಇದರಲ್ಲಿ ಒಂದು ಎಚ್ಚರಿಕೆ ಏನಂತಂದರೆ ಸುಮಾರು ಜನಕ್ಕೆ ಇದು ಗೊತ್ತಿರೋದಿಲ್ಲ. ಸೊ ಈ ಅಮೃತ ಬಳ್ಳಿಯ ಕಾಂಡದ ಮೇಲೆ ಒಂದು ಹಾವಿನ ಪೊರೆ ಥರ ಸಿಪ್ಪೆ ಇರುತ್ತೆ. ಆ ಸಿಪ್ಪೆ ಬಂದ್ಬಿಟ್ಟು ವಿಷಕಾರಿ ಅಂಶನ ಹೊಂದಿರುತ್ತೆ. ಸೊ ಅದಕ್ಕೆ ಆ ಸಿಪ್ಪೆನ ಮೊದಲು ನಾವು ತೆಗಿಬೇಕು. ಮತ್ತು ಹಾಗೆಯೇ ಅದರೊಳಗಡೆ ಒಂದು ಮಜ್ಜೆ ಅಂತ ಇರ್ತದೆ. ಮಜ್ಜೆ ಅಂದರೆ ನಿಮಗೆ ಬಿಳಿ ಪದಾರ್ಥ ಇರ್ತದೆ ಅಲ್ಲಿ ಆ ಕಾಂಡದ ಒಳಗಡೆ. ಸೊ ಅದನ್ನು ಕೂಡ ತುಂಬ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಸೊ ಅವಾಗೇನಾಗ್ತದೆ ಅಂತಂದರೆ ಈ ಸಿಪ್ಪೆಯಲ್ಲಿರ್ತಕ್ಕಂಥ ವಿಷಕಾರಿ ಅಂಶಗಳು ಮತ್ತು ಆ ಮಜ್ಜೆ ಜಾಸ್ತಿ ಪ್ರಮಾಣದಲ್ಲಿ ಹೋದರೆ ಸ್ವಲ್ಪ ಸಣ್ಣ ಪುಟ್ಟ ದೈಹಿಕವಾಗಿ ವೀಕ್ ಇರೋರಿಗೆ ಮತ್ತು ಸ್ವಲ್ಪ ಮಕ್ಕಳಿಗೆಲ್ಲ ಕೊಟ್ಟಾಗ ಸ್ವಲ್ಪ ತೊಂದರೆ ಆಗ್ಬೋದು. ತೊಂದರೆ ಆಗತ್ತೆ ಅಂತಲ್ಲ, ಅಮೃತದಂತೆ ಕೆಲಸ ಮಾಡ್ತಕ್ಕಂಥದ್ದು ಇದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗದೇ ಇರೋ ಥರ ಎಚ್ಚರಿಕೆ ವಹಿಸೋಕ್ಕೋಸ್ಕರ ಇದರದ್ದು ಕಾಂಡದ ಮೇಲೆ ಇರ್ತಕ್ಕಂಥ ಸಿಪ್ಪೆ ಮತ್ತು ಆ ಮಧ್ಯೆ ಒಳಗಿರ್ತಕ್ಕಂಥ ಬಿಳಿ ಭಾಗವನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು, ಸಿಪ್ಪೆನ ತೆಗೆದು ಬಿಸಾಕಬೇಕು. ಸ್ನೇಹಿತರೆ, ಈ ಒಂದು ಅಮೃತ ಬಳ್ಳಿಯ ಕಾಂಡ ಸುಮಾರು ಕಿರುಬಳ್ಳಿನಷ್ಟಾದರೂ ದಪ್ಪ ಇದ್ದದ್ದು ಬಳಸಿದ್ರೆ ತುಂಬ ಆರೋಗ್ಯಕ್ಕೆ ಲಾಭ. ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಚಿಕ್ಕ ಚಿಕ್ಕದು ಈ ಥರ ಬಳ್ಳಿ ಇರ್ಬೇಕಾದ್ರೆ ಯೂಸ್ ಮಾಡ್ತಾರೆ. ಸೊ ಅದು ಕಾಂಡ ಮಿನಿಮಮ್ ಕಿರುಬೆರಳು, ಮ್ಯಾಕ್ಸಿಮಮ್ ಅದು ನಿಮಗೆ ಹೆಬ್ಬೆರಳು ಅಥವಾ ತೋರ್ಬೆರಳು ಅಥವಾ ಕೆಲವರಿಗೆಲ್ಲ ಇನ್ನೂ 1 ಇಂಚಷ್ಟು ದಪ್ಪ ಇರುವಂಥ ಕಾಂಡ ಕೂಡ ಔಷಧಿಯಾಗಿ ಬಳಸ್ತಾರೆ. ಸೊ ಭಾಳ ಮುಖ್ಯವಾಗಿ ಸ್ನೇಹಿತರೆ, ಈ ಅಮೃತ ಬಳ್ಳಿಯ ಸ್ವರಸವನ್ನು ನಿತ್ಯವೂ ಎರಡೆರಡು ಚಮಚನ ನಾವು ಜೇನುತುಪ್ಪದೊಂದಿಗೆ ನಾವು ತಗೊಳ್ತಾ ಬಂದರೆ ಏನಾಗ್ತದೆ ಅಂತಂದರೆ ನಮಗೆ ಈ ಕಾಮಾಲೆ ಮತ್ತು ಮೂಲವ್ಯಾಧಿ ಸಮಸ್ಯೆ ಪ್ರಾರಂಭಿಕ ಹಂತದಲ್ಲಿದ್ದರೆ ಮೂಲವ್ಯಾಧಿ ಸಮಸ್ಯೆ ವಾಸಿ ಆಗ್ತದೆ. ಸೊ ಕಾಮಾಲೆನೂ ಕೂಡ ಇದಕ್ಕೆ ವಾಸಿ ಆಗ್ತದೆ. ಸೊ ನಾನು ನಿಮ್ಗೆ ಹೇಳಿದಾಗೆ ಇದರ ಒಂದು ಸ್ವರಸವನ್ನು 2 ಚಮಚನ ಜೇನುತುಪ್ಪದೊಳಗಡೆ ಸೇವಿಸಿದಾಗ, ಹಾಗೆಯೇ ನಿಮಗೆ ಈ ಸ್ತ್ರೀಯರಲ್ಲಿ ಸುಮಾರು ಈ ಅಧಿಕ ರಕ್ತಸ್ರಾವ ಅಂತ ಹೇಳ್ತಾರೆ. ಅಧಿಕ ರಕ್ತಸ್ರಾವ ಅಂದರೆ ಸುಮಾರು 8 ದಿನ ಅವರು ಪೀರಿಯಡ್ ಆದಮೇಲೆ 3-4 ದಿನ ಓಕೆ, ಕೆಲವ್ರಿಗೆ 15 ದಿನ, ಕೆಲವ್ರಿಗೆ 20 ದಿನ ಆಗ್ತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ಅಮೃತ ಬಳ್ಳಿ ಎಲೆಯ ಸ್ವರಸವನ್ನು ಸುಮಾರು ಒಂದು 2-3 ಚಮಚದಷ್ಟು, ಸುಮಾರು 1 ಚಮಚದಷ್ಟು ಕಲ್ಸಕ್ಕರೆ ಜೊತೆಗೆ ಮಿಶ್ರಣ ಮಾಡಿ ನಿತ್ಯ ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಅದನ್ನ ಅವರು ಸೇವಿಸ್ತಾ ಬಂದರೆ ಒಂದು 6-7 ದಿನ ಅಧಿಕ ಮುಟ್ಟಿನ ಸ್ರಾವು ನಿಂತು ಅವರು ಗರ್ಭ ಸಮಸ್ಥಿತಿಗೆ ಬರ್ತದೆ. ಅಂಥ ಅದ್ಭುತವಾದಂತಹ ಶಕ್ತಿ ಈ ಒಂದು ಅಮೃತ ಬಳ್ಳಿಗಿದೆ. ಸೊ ಮಹಿಳೆಯರಿಗಂತೂ ಇದು ತುಂಬ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಹಾಗೆಯೇ ಈ ಅಮೃತ ಬಳ್ಳಿಯ ಎಲೆಯನ್ನು ನಾವು ನೆರಳಿನಲ್ಲಿ ಒಣಗಿಸಿ ಪೌಡ್ರು ಮಾಡ್ಬೋದು, ಅಥವಾ ಹಸಿ ಒಂದು ಕಲ್ಕ ಅಂತ ಏನು ಹೇಳ್ತೀವಲ್ಲ ಪೇಸ್ಟು, ಆ ಪೇಸ್ಟ್ನ ನಾವು ಜೇನುತುಪ್ಪದೊಳಗೆ ಮಿಶ್ರಣ ಮಾಡಿ ಸುಮಾರು ಹಳೇ ಗಾಯಗಳು ವಾಸಿ ಆಗದೆ ಇರ್ತವೆ ನೋಡಿ. ಸೊ ಅಂಥ ಗಾಯಗಳಿಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಈ ಒಂದು ಅಮೃತ ಬಳ್ಳಿಯ ಪೇಸ್ಟು ಮತ್ತು ಸ್ವಲ್ಪ ಜೇನು ಮೂರನ್ನು ಮಿಶ್ರಣ ಮಾಡಿ ಹಳೆಯ ಋಣಗಳಿಗೆ, ಋಣಗಳೆಂದರೆ ಸುಮಾರು 1 ವರ್ಷ 2 ವರ್ಷದಿಂದ ಗಾಯ ವಾಸಿಯಾಗಿರಲ್ಲ ನೋಡಿ, ಅಂಥ ಗಾಯಗಳ ಮೇಲೆ ಕ್ಲೀನಾಗಿ ಇದನ್ನ ನಾವು ನಿತ್ಯ ಅದನ್ನ ಅಪ್ಲೈ ಮಾಡ್ತಾ ಬಂದರೆ ಆದಷ್ಟು ಬೇಗ ಆ ಒಂದು ಗಾಯ ಇದಕ್ಕೇನಾಗ್ತದೆ, ನಿರ್ಮೂಲನೆ ಆಗ್ತದೆ, ಅಂದರೆ ವಾಸಿ ಆಗ್ತದೆ.